ನಮಸ್ತೆ, ನಾನು ಗಾಯತ್ರಿ ಶ್ರೀಧರ್, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಚಿರೋಟಿ ರವೆ ಮತ್ತು ಶುದ್ಧ ತುಪ್ಪ ಉಪಯೋಗಿಸ್ಕೊಂಡು ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಈ ಕೇಸರಿ ಬಾತ್ಗೆ ಮನೆಯಲ್ಲೇ ಕಾಯಿಸಿದಂತಹ ತುಪ್ಪ, ಬೆಣ್ಣೆ ಕಾಯಿಸಿ ತುಪ್ಪ ತೆಗೆದಿದ್ದೆ. ಅಚ್ಚುಕಟ್ಟಾಗಿ ಮನೆಯಲ್ಲೇ ತುಪ್ಪ ತೆಗೆದಿರೋದ್ರಲ್ಲಿ ನಾವು ಕೇಸರಿ ಬಾತ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಒಂದು ಪಾವು ಚಿರೋಟಿ ರವೆ ಅದನ್ನು ತುಪ್ಪದ ಜೊತೆಯಲ್ಲಿ ಹುರಿತಾ ಇದ್ದೀನಿ. ಚೆನ್ನಾಗಿ ಸಣ್ಣ ಉರಿನಲ್ಲಿ ತುಪ್ಪದ ಜೊತೆ ಇದನ್ನು ಹುರಿಬೇಕು. ಆವಾಗ ಮಧ್ಯದಲ್ಲಿ ನಾವು ಏಲಕ್ಕಿ ಬೀಜ ತೆಗೆದು ಅದನ್ನು ಹಾಕ್ಕೊಂಡಿದ್ದೀನಿ. ಅದರ ಜೊತೆ ಒಳಗೆ ನಾವು ಚೆನ್ನಾಗಿ ಹುರಿದಾಗ ಆ ಏಲಕ್ಕಿ ಘಮ ಕೇಸರಿ ಬಾತ್ಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಹುರಿಬೇಕು, ತುಂಬ ಕೆಂಪು ಹುರಿಬಾರ್ದು ಕೇಸರಿ ಬಾತ್ಗೆ. ಆಮೇಲೆ ರವೆ ಎಷ್ಟು ತೊಗೊಂಡಿದ್ವೋ ಅದು ಎರಡರಷ್ಟು ನೀರನ್ನು ನಾವು ಬಾಣಲೆಯಲ್ಲಿ ಕುದಿಯೋಕ್ಕಿಟ್ಟಿದ್ದೀನಿ. ಅದು ಕುದ್ದ ಮೇಲೆ ನಾನು ರವೆ ಹಾಕ್ತಾಯಿದ್ದೀನಿ. ಸ್ಟವ್ ಚಿಕ್ಕದು ಮಾಡ್ಕೊಂಡಿದ್ದೀನಿ. ನಾನು ಲವಂಗನೂ ಹಾಕಿದ್ದೀನಿ, ಅದು ಶೂಟ್ ಆಗಿಲ್ಲ. ಲವಂಗನೂ ಸಹಿತ ಒಳ್ಳೆ ಅರೋಮ ಕೊಡುತ್ತೆ ಕೇಸರಿ ಬಾತ್ಗೆ. ನೋಡಿ, ಇವಾಗ ಇದು ಬೇಯ್ತಾ ಇದೆ. ಇದು ಪಕ್ಕದ ಒಲೆಯಲ್ಲಿ ನಾನು ಗೋಡಂಬಿ ಮತ್ತು ದ್ರಾಕ್ಷಿ ಇವುಗಳನ್ನು ಚೆನ್ನಾಗಿ ಕರಿದು ಇಟ್ಕೊಂಡಿದ್ದೀನಿ ತುಪ್ಪದಲ್ಲಿ. ಅದನ್ನು ನಾನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಮೊದಲೇ ಮಿಕ್ಸ್ ಆಗಬೇಕು. ತುಪ್ಪ ನಾನು ರವೆ ಹುರಿಯೋ ಹೊತ್ತಿಗೂ ಹಾಕ್ಕೊಂಡಿದ್ದೀನಿ, ಒಗ್ಗರಣೆಗೂ ಹಾಕಿದ್ದೀನಿ. ಮತ್ತು ನಾನು ಒಂದು ಪಾವ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಪಾವು ರವೆ, ಒಂದು ಪಾವು ಸಕ್ಕರೆ, ಎರಡು ರಷ್ಟು ನೀರು ಹಾಕಬೇಕು. ರವೆಯ ಎರಡರಷ್ಟು ನೀರು ಹಾಕಿ ರವೆ ಬೆಂದ ಮೇಲೆ ನಾವು ಸಕ್ಕರೆ ಹಾಕಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ನಾವು ಪೈನಾಪಲ್ ಎಸೆನ್ಸ್ ವಿತ್ ಕಲರ್ ಅದನ್ನು ಹಾಕಿದ್ದೀನಿ. ಇದ್ರ ಜೊತೆ ಒಳಗೆ ನಾನು ಕುಂಕುಮ ಕೇಸರಿದು ಹೂ ಬರುತ್ತಲ್ಲ, ಅದನ್ನು ನಾಲ್ಕು ಹಾಲಲ್ಲಿ ನೆನೆಸಿಟ್ಟು ಹಾಕಿದ್ದೀನಿ. ಇದಕ್ಕೆ ನಾವು ತುಪ್ಪ ಚೆನ್ನಾಗಿ ಹಾಕಿರೋದ್ರಿಂದ ನೋಡಿ ಚೆನ್ನಾಗಿ ಬೆಂದ್ಕೊಳ್ತಾ ಇದೆ, ಅದು ತಳ ಬಿಡ್ತಾ ಇದೆ. ತುಪ್ಪ ಚೆನ್ನಾಗಿ ಹಾಕಬೇಕು, ಇಲ್ಲದೇ ಇದ್ದರೆ ಅದು ಮುದ್ದೆ ಮುದ್ದೆ ಆಗುತ್ತೆ. ತುಂಬ ಚೆನ್ನಾಗಿ ಕಲ್ಲರು ಸಹಿತ ತುಂಬ ಚೆನ್ನಾಗಿದೆ. ಇದು ಒಲೆ ಮೇಲೆ ಒಂದು ಇಪ್ಪತ್ತು ನಿಮಿಷ ಬೇಯಬೇಕಾಗುತ್ತೆ. ನಾವು ಕೈ ಬಿಡದೇ ಅದನ್ನು ಕೈ ಆಡ್ತಾ ಇರಬೇಕು. ಇಪ್ಪತ್ತು ನಿಮಿಷ ಬೇಯಬೇಕಾಗುತ್ತೆ. ಸಣ್ಣ ಉರಿ ಇರಬೇಕು. ಯಾವುದೇ ಕಾರಣಕ್ಕೂ ಇದು ರವೆ ಹುರಿಯೋದ್ರಿಂದ ನಾವು ಕೇಸರಿ ಬಾತಿನ ಕೆಲಸ ಮುಗಿಯೋ ತನಕನೂ ದೊಡ್ಡಕ್ಕೆ ಮಾಡ್ಕೊಳ್ಬಾರ್ದು, ಉರಿ ಸಣ್ಣಕ್ಕೆ ಇರಬೇಕು. ಈಗ ಕೇಸರಿ ಬಾತು ನೋಡಿ ರೆಡಿಯಾಗಿದೆ.
ನಾನು ಸಕ್ಕರೆನ ಮೀಡಿಯಮ್ಮಲ್ಲೇ ಹಾಕಿದ್ದೀನಿ, ತುಂಬ ಜಾಸ್ತಿ ಹಾಕಿಲ್ಲ. ಕೆಲವರು ರವೆ ಒಂದು ತೊಗೊಂಡ್ರೆ ಎರಡು ಸಕ್ಕರೆ ಹಾಕ್ತಾರೆ. ನಾನು ಸ್ವಲ್ಪ ಸಕ್ಕರೆ ಅಷ್ಟೊಂದು ಇದ್ದರೆ ಚೆನ್ನಾಗಿರೋದಿಲ್ಲ, ಜಾಸ್ತಿ ತಿನ್ನೋಕ್ಕೂ ಆಗಲ್ಲ ಅಂದ್ಕೊಂಡು ಸ್ವಲ್ಪ ಸಕ್ಕರೆ, ಅಂದರೆ ಒಂದು ಪಾವು ರವೆಗೆ ಒಂದೇ ಪಾವು ಸಕ್ಕರೆ ಹಾಕಿದ್ದೀನಿ. ಜಾಸ್ತಿ ಸಕ್ಕರೆ ಚೆನ್ನಾಗಿರೋದಿಲ್ಲ ಅಂತ. ನೋಡಿ, ಇವಾಗ ಇದನ್ನು ನಿಧಾನಕ್ಕೆ ಮೀಡಿಯಮ್ ಉರಿನಲ್ಲಿ ನಾನು ಕೈಯಾಡ್ತಾ ಇದ್ದೀನಿ. ಚೆನ್ನಾಗಿ ಅದು ಒಲೆ ಮೇಲೆ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ಇದಕ್ಕೆ ಮೇಲೆ ಬೇಕಾದರೂ ನೀವು ತುಪ್ಪ ಹಾಕ್ಬೋದು ಇನ್ನೊಂದು ಸ್ವಲ್ಪ, ಆದರೆ ಅದು ತುಪ್ಪ ತಗೊಳ್ಳೋದಿಲ್ಲ. ನಾವು ತುಂಬ ಜಾಸ್ತಿ ತುಪ್ಪ ಹಾಕಿದಾಗ ಅದು ಆಚೆ ಈಚೆ ತುಪ್ಪ ನಿಲ್ಲುತ್ತೆ, ತುಪ್ಪ ತಗೊಳ್ಳೋದಿಲ್ಲ ಅದು. ಎಷ್ಟು ಬೇಕೋ ಅಷ್ಟು ಹೀರ್ಕೊಂಬಿಡುತ್ತೆ ತುಪ್ಪ. ನಾವು ತುಪ್ಪದಲ್ಲೇ ರವೆನೂ ಹುರಿದಿರ್ತೀವಿ, ಹಾಗಾಗಿ ಅದಕ್ಕೆ ಬೇಕಾಗುವಷ್ಟು ತುಪ್ಪನ ಅದು ಹೀರ್ಕೊಂಡಿರುತ್ತೆ. ನಾವು ಇನ್ನು ಏನೇ ಹಾಕಿದ್ರೂ ಅದು ಎಕ್ಸ್ಟ್ರಾ ಆಗುತ್ತೆ, ಆಚೆ ಈಚೆ ನಿಂತು ಬಿಡುತ್ತೆ. ಬೇಕಾದರೆ ಹಾಕ್ಬೋದು, ನಾನು ಆಮೇಲೆ ಹಾಕಿದ್ದೀನಿ ಸ್ವಲ್ಪ ತುಪ್ಪ. ತುಪ್ಪದಲ್ಲೇ ಹುರಿದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಅಂದರೆ ಮೀಡಿಯಮಲ್ಲಿ ಹುರಿಬೇಕು, ಅದು ತುಂಬ ಜಾಸ್ತಿನೂ ಹುರಿಬಾರ್ದು, ಕಡಿಮೆನೂ ಆಗಬಾರ್ದು. ಕಡಿಮೆ ಆದರೆ ಮುದ್ದೆ ಆಗಿಬಿಡುತ್ತೆ. ಇವಾಗ ಇದ್ರ ಮೇಲ್ಗಡೆ ನಾನು ಎಕ್ಸ್ಟ್ರಾ ಬಂದಿರೋ ಗೋಡಂಬಿ ಮತ್ತು ದ್ರಾಕ್ಷಿಗಳನ್ನು ಕರ್ಕೊಂಡಿದ್ದೆ, ಅದನ್ನು ಇಡ್ತಾಯಿದ್ದೀನಿ. ಒಳ್ಳೆ ಕಲರಾಗಿ ತುಂಬ ಚೆನ್ನಾಗಿದೆ ಕೇಸರಿ ಭಾತು. ಒಂದು ಸಾರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನು ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಬೇಕಾಗೋದಿಲ್ಲ. ಸ್ವಲ್ಪ ಗೋಡಂಬಿ ದ್ರಾಕ್ಷಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಹೆಚ್ಚಿಗೆ ಎಲ್ಲ ಏನೂ ಬೇಕಾಗೋದಿಲ್ಲ. ಹೆಚ್ಚಿಗೆ ನಮಗೆ ಜಾಸ್ತಿ ಇದು ಬೇಕಾಗೋದು ತುಪ್ಪ ಮಾತ್ರ. ಧನ್ಯವಾದಗಳು.